ನೋಡಿ, ಇಲ್ಲಿ ಒಂದು ಬೌಲಲ್ಲಿ ನಾವು ಗೋಧಿ ಹಿಟ್ಟನ್ನು ಹಾಕೊಳ್ಳೋಣ. ಗೋಧಿ ಹಿಟ್ಟನ್ನು ನಾನು ಇಲ್ಲಿ ಜಡಿ ಮಾಡಿ ತೊಗೊಂಡಿದ್ದೀನಿ. ನೀವು ಕ್ವಾಂಟಿಟಿನ ನೋಡಿಬಿಟ್ಟು ಗೋಧಿ ಹಿಟ್ಟನ್ನು ತೊಗೊಳ್ಳಿ, ಯಾಕಂದರೆ ಬರೇ ಗೋಧಿ ಹಿಟ್ಟಿಂದ ಇವತ್ತು ನಾವು ಒಂದು ರೆಸಿಪಿನ ಮಾಡ್ತಾಯಿದ್ದೀವಿ. ಸೊ ಇವಾಗ ಈ ಗೋಧಿ ಹಿಟ್ಟಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕೊಳ್ಳೋಣ. ನೀವು ಉಪ್ಪು ಒಂದು ಸ್ವಲ್ಪ ಕರೆಕ್ಟಾಗಿ ಹಾಕ್ಕೊಂಡಿದ್ರೆ ನಮಗೆ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಈಗ ನೋಡಿ, ಇವಾಗ ಏನು ಮಾಡೋಣ ಅಂದರೆ ಇದನ್ನು ನಾವು ಒಂದು ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ಚಪಾತಿ ಹದಕ್ಕೆ ಇದನ್ನು ನಾವು ಕಲಿಸ್ಕೊಂಡು ಬರಬೇಕು. ಹಿಟ್ಟು ತುಂಬ ಲೂಸು ಅಥವಾ ತುಂಬ ಟೈಟೂ ಕೂಡ ಇರ್ಕೂಡ್ದು. ನೋಡಿ, ಇವತ್ತೇ ನಾವು ಉತ್ತರ ಕರ್ನಾಟಕದ ಭಾರಿ ಫೇಮಸ್ ರೆಸಿಪಿ ಮಾಡ್ತಾಯಿದ್ದೀವಿ. ಒಂಥರ ಸಾತ್ವಿಕ್ ರೆಸಿಪಿ ಕೂಡ ನಾವು ಅನ್ಬೋದು. ನಮ್ಮದು ವಾಟ್ಸಪ್ ಗ್ರೂಪಲ್ಲಿ ಮೆಸೇಜ್ ಹಾಕಿದ್ರು, ಈರುಳ್ಳಿ ಬೆಳ್ಳುಳ್ಳಿ ಟೊಮೆಟೊ ಇಲ್ಲದೆ ಒಂದು ರೆಸಿಪಿನ ಮಾಡಿ ತೋರಿಸಿ ಅಂತ ಹೇಳ್ಬಿಟ್ಟು. ಸೊ ಉತ್ತರ ಕರ್ನಾಟಕದಲ್ಲಿ ಒಂದು ರೆಸಿಪಿನ ಮಾಡ್ತೀವಿ, ಅದಕ್ಕೆ ಈರುಳ್ಳಿ ಬೆಳ್ಳುಳ್ಳಿ ಟೊಮೆಟೊ ಬಳಸಲ್ಲ. ಸೊ ಅದು ಯಾವ್ದು ರೆಸಿಪಿ ಅಪ್ಪ ಅಂತ ನಿಮಗೆ ಮುಂದೆ ಗೊತ್ತಾಗುತ್ತೆ. ಈ ಥರ ನಾವು ಹಿಟ್ಟನ್ನು ಕಲಿಸ್ಕೋಬೇಕು. ತುಂಬ ಟೈಟ್ ಇಲ್ಲ, ತುಂಬ ಲೂಸ್ ಇಲ್ಲ. ಚಪಾತಿಗೆ ಹೆಂಗೆ ಕಲಿಸ್ಕೋತೀವಿ ಅದೇ ಥರ ಕಲಿಸ್ಕೊಂಡಿರೋದು. ಇವಾಗ ಇದ್ರ ಮೇಲ್ಗಡೆ ಒಂದು ಲಿಡ್ಡನ್ನು ಮುಚ್ಚಿಬಿಟ್ಟು ಇದನ್ನು ಪಕ್ಕಕ್ಕೆ ಇಡೋಣ. ನೋಡಿ, ಇಲ್ಲಿ ಒಂದು ಇವಾಗ ಕುಕ್ಕರನ್ನು ತಗೊಳ್ಳೋಣ. ಕುಕ್ಕರನ್ನು ತಗೊಂಡು ಇದ್ರ ಒಳಗಡೆ ತೊಗರಿ ಬೇಳೆನ ಹಾಕೊಳ್ಳೋಣ. ನೀವು ಬೇಕಂದರೆ ಹೆಸರು ಬೇಳೆ ಕೂಡ ಮಿಕ್ಸ್ ಮಾಡ್ಕೋಬೋದು, ಬಟ್ ಇಲ್ಲಿ ನಾನು ಇವತ್ತೇ ಬರೀ ತೊಗರಿ ಬೇಳೆನ ಯೂಸ್ ಮಾಡ್ತಾ ಇದ್ದೀನಿ. ಸೊ ಕ್ವಾಂಟಿಟಿನ ನೋಡಿಬಿಟ್ಟು ಇಲ್ಲಿ ನೀವು ತೊಗರಿ ಬೇಳೆನ ತಗೊಳ್ಳಿ. ಇವಾಗ ಈ ಬೇಳೆನ ನಾವು ಒಂದು ಮೂರು ಸರ್ತಿ ಚೆನ್ನಾಗೆ ತೊಳ್ಕೊಂಡು ಬರೋಣ. ಇವಾಗ ನೋಡಿ, ಮೂರು ಸರ್ತಿ ತೊಗರಿ ಬೇಳೆನ ತೊಳ್ಕೊಂಡು ಬಂದಿರೋದು. ಇದು ನಮ್ಮ ಮನೆ ಬೇಳೆ ಇದೆ, ನಾವು ಬೆಳೆದಿರುವಂಥದ್ದು. ಆದಷ್ಟು ಆರ್ಗ್ಯಾನಿಕ್ ಬೇಳೆ ಸಿಕ್ಕಿದ್ರೆ ತಗೊಳ್ಳಿ, ಅದಕ್ಕೆ ರುಚಿ ತುಂಬ ಜಾಸ್ತಿ ಇರುತ್ತೆ, ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಇವಾಗ ನೀವು ನಾರ್ಮಲಾಗಿ ಬೇಳೆ ಬೇಯೋಕೆ ಎಷ್ಟು ನೀರನ್ನು ಹಾಕ್ತೀರಾ ಅಷ್ಟು ನೀರನ್ನು ಹಾಕೊಳ್ಳಿ. ನೀರೊಂದು ಸ್ವಲ್ಪ ಕಡಿಮೆ ಹಾಕ್ಕೊಂಡಿದ್ರೆ ಒಳ್ಳೆಯದು, ತುಂಬ ಜಾಸ್ತಿ ಹಾಕ್ಕೋಬೇಡಿ. ಯಾಕಂದರೆ ನಮಗಿದು ತುಂಬ ಇದು ತೆಳುವಾಗಿ ಮಾಡೋದಿಲ್ಲ, ಒಂದು ಸ್ವಲ್ಪ ಗಟ್ಟಿಯಾಗಿಯೇ ಇರಬೇಕು. ಅದನ್ನು ನೋಡಿಕೊಂಡು ನೀವು ಇಲ್ಲಿ ಇದ್ರೊಳಗಡೆ ನೀರನ್ನು ಹಾಕೊಳ್ಳಿ. ಇವಾಗ ಇದ್ರೊಳಗಡೆ ಒಂದು ಸ್ಪೂನಷ್ಟು ಕುಕ್ಕಿಂಗ್ ಆಯಿಲನ್ನು ಹಾಕೊಳ್ಳೋಣ. ಒಂದು ಫೋರ್ತ್ ಸ್ಪೂನಷ್ಟು ಇಲ್ಲಿ ಅರಿಶಿಣನ ಹಾಕೊಳ್ಳೋಣ. ಇವಾಗ ಇದೆಲ್ಲನೂ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಮೇಲ್ಗಡೆ ಒಂದು ಮುಚ್ಚಳನ ಮುಚ್ಚಿಬಿಟ್ಟು ಕುಕ್ಕರ್ ವಿಸಲನ್ನು ಹಾಕಿಬಿಟ್ಟು ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಒಂದು ನಾಲ್ಕು ವಿಸಲನ್ನು ಮಾಡ್ಕೊಳ್ಳೋಣ. ಇಲ್ಲಿ ನೋಡಿ, ಇಲ್ಲೊಂದು ದಪ್ಪ ತಳ ಇರೋದು ಸ್ಟೀಲಿನ ಪಾತ್ರೆನ ನಾನು ತೊಗೊಂಡಿದ್ದೀನಿ. ಇದ್ರೊಳಗಡೆ ಒನ್ ಫೋರ್ತ್ ಕಪ್ಪದಷ್ಟು ಬೆಲ್ಲನ ತೊಗೊಂಡಿದ್ದೀನಿ. ಸ್ವೀಟ್ ಪ್ರಿಯ ಇದ್ದವರು ಈ ರೆಸಿಪಿ ಖಂಡಿತ ಮಾಡ್ಕೊತೀನಿ. ಇದು ತುಂಬ ಯುನೀಕು ಅಥೆಂಟಿಕ್ ರೆಸಿಪಿ ಅಂತಲೇ ಅನ್ಬೋದು. ಸೊ ಬೆಲ್ಲ ತೊಯ್ದು ಮೇಲ್ಗಡೆ ನೀರು ನಿಂದ್ರಷ್ಟೇ ನಾವು ಇದ್ರೊಳಗಡೆ ನೀರನ್ನು ಹಾಕೋಬೇಕು. ಇಲ್ಲಿ ನೋಡಿ, ಇವಾಗ ಈ ಬೆಲ್ಲನ ನಾವು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಇದನ್ನು ಕುದಿಸ್ಕೋಬೇಕು. ಒಂಥರ ಇದು ಪಾಕ ಬರಬೇಕು, ಅಲ್ಲಿ ತನಕ ಕುದಿಸ್ಕೋಬೇಕು. ಇನ್ನು ಯಾರು ನೀವು ನಮ್ಮದು ವಾಟ್ಸಪ್ ಗ್ರೂಪನ್ನು ಜಾಯಿನ್ ಆಗಿಲ್ಲ ಅಂದರೆ wishful aduge mane WhatsApp group ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ನೀವು ನಮ್ಮ ಜೊತೆ ಕನೆಕ್ಟ್ ಆಗ್ತೀರಾ. ನಿಮ್ಗೆ ಏನೇ ಡೌಟ್ಸು ಕ್ವೆರೀಸ್ ಇದ್ದರೆ ಅಲ್ಲಿ ನೀವು ನಮ್ಮ ಜೊತೆ ಕಮ್ಯುನಿಕೇಟ್ ಮಾಡ್ಬೋದು. ಹಾಗೂ ನಿಮ್ಗೆ ವಿಶ್ಫುಲ್ ಅಡುಗೆ ಮನೆದು ಉತ್ತರ ಕರ್ನಾಟಕದ ಸ್ಪೆಷಲ್ ಮಸಾಲೆ ಖಾರ ಆಗಿರ್ಬೋದು, ಕೆಂಪು ಖಾರದ ಪುಡಿ ಆಗಿರ್ಬೋದು, ಉತ್ತರ ಕರ್ನಾಟಕದ ಸ್ಪೆಷಲ್ ಚಿವಡ ಆಗಿರ್ಬೋದು, ಸ್ನ್ಯಾಕ್ಸ್ ಐಟಮ್ಸ್ ಆಗಿರ್ಬೋದು, ಕೆಂಪು ಖಾರದ ಪುಡಿ ಆಗಿರ್ಬೋದು, ಹಾಸನ್ ಬೆಂಗಳೂರದು ಅಥೆಂಟಿಕ್ ಸಾಂಬಾರು ಪುಡಿ ಆಗಿರ್ಬೋದು, ಏನಾದರೆ ಬೇಕಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ವಾಟ್ಸಪ್ ನಂಬರನ್ನು ಕೊಟ್ಟಿದ್ದೀವಿ. ಆ ವಾಟ್ಸಪ್ ನಂಬರ್ಗೆ ನೀವು ಮೆಸೇಜ್ ಮಾಡಿದರೆ ನಿಮಗೆಲ್ಲ ಡೀಟೇಲ್ಸ್ ಸಿಗುತ್ತೆ.
ನೋಡಿ, ಇಲ್ಲಿ ಬೇಳೆದು ಒಂದು ವಿಸಲ್ ಆಯಿತು. ಇವಾಗ ಇಲ್ಲಿ ಬೆ ಪಾಕ ಕೂಡ ಕುದ್ದಿದೆ ನೋಡಿ. ಇದ್ರ ಕಲರ್ ಇವಾಗ ಒಂದು ಸ್ವಲ್ಪ ಚೇಂಜ್ ಆಗ್ತಾ ಇದೆ, ಇಲ್ಲಿ ನೀವು ನೋಡ್ಬೋದು. ಇದು ಏನೋ ಒಂದು ಅರ್ಧ ನಿಮಿಷ ಕುದ್ರೆ ಸಾಕು, ಇದು ಕರೆಕ್ಟಾಗಿ ಕನ್ಸಿಸ್ಟೆನ್ಸಿಯಲ್ಲಿ ಬರುತ್ತೆ. ಈ ಕನ್ಸಿಸ್ಟೆನ್ಸಿ ಬಂದರೆ ಸಾಕು, ಪಾಕದ ಕನ್ಸಿಸ್ಟೆನ್ಸಿ ಇಲ್ಲಿ ಚೇಂಜ್ ಆಗಿರುತ್ತೆ ನೋಡಿ, ಸ್ವಲ್ಪ ಗಟ್ಟಿಯಾಗಿರುತ್ತೆ. ಇವಾಗ ಫ್ಲೇಮನ್ನು ನಾವು ಫುಲ್ ಲೋ ಫ್ಲೇಮಲ್ಲಿ ಇಟ್ಕೊಳ್ಳೋಣ. ನೋಡಿ, ಪಾಕ ಕುದಿಯೋಷ್ಟರಲ್ಲಿ ನಮ್ಮದು ಬೇಳೆ ವಿಸಲು ಕೂಡ ಆಯಿತು. ಇವಾಗ ಇದ್ರ ಒಳಗಡೆ ಇಲ್ಲಿ ಒಣ ಕೊಬ್ಬರಿನ ತುರಿದು ಬಿಟ್ಟು ಹಾಕೋತಾ ಇದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಪೆಪ್ಪರ್ ಪೌಡರನ್ನು ಹಾಕೊಳ್ಳೋಣ, ಮೆಣಸಿನ ಪುಡಿ, ಒಂದು ಸ್ವಲ್ಪ ಏಲಕ್ಕಿ ಪುಡಿನೂ ಕೂಡ ಹಾಕೊಳ್ಳೋಣ. ಇಷ್ಟು ಹಾಕೊಂಡ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿ ಫ್ಲೇಮನ್ನು ಇವಾಗ ಆಫ್ ಮಾಡ್ಕೊಳ್ಳೋಣ. ತುಂಬ ಜಾಸ್ತಿ ಕುದಿಸಿದ್ರೆ ಇದು ಗಟ್ಟಿಯಾಗಿ ಕ್ಯಾರಮಲ್ ಆಗುತ್ತೆ, ಅಷ್ಟು ಆಗೋಕೆ ನಾವು ಬಿಡಬಾರ್ದು, ಜಸ್ಟ್ ಗಟ್ಟಿ ಆದರೆ ಸಾಕು. ನೋಡಿ, ಇವಾಗ ಇದು ಕರೆಕ್ಟ್ ಕನ್ಸಿಸ್ಟೆನ್ಸಿಯಲ್ಲಿ ಬಂದಿದೆ. ಇವಾಗ ನಾವು ಇದನ್ನು ಪಕ್ಕಕ್ಕಿಡೋಣ. ಇವಾಗ ನೋಡಿ, ಇಲ್ಲೊಂದು ಇಡ್ಲಿ ಪಾತ್ರೆನ ತಗೊಂಡು ಇಡ್ಲಿನ ಬೇಯೋಕೆ ಎಷ್ಟು ನೀರನ್ನು ಹಾಕ್ತೀರಾ ಅಷ್ಟು ನೀರನ್ನು ಇದ್ರ ಒಳಗಡೆ ಹಾಕೊಳ್ಳೋಣ. ಆಮೇಲೆ ಲೋ ಫ್ಲೇಮಲ್ಲಿ ಮೇಲ್ಗಡೆ ಒಂದು ಮುಚ್ಚಳನ ಮುಚ್ಚಿ ಇದನ್ನು ಕುದಿಯೋಕ್ಕಿಡೋಣ. ನೋಡಿ, ನಾವು ಬೇಳೆ ಕುದಿಸೋತನ ಮತ್ತು ನಮ್ಮ ಬೆಲ್ಲದ ಪಾಕ ಮಾಡ್ಕೊಳ್ಳೋತನ ಇಲ್ಲಿ ಹಿಟ್ಟು ಚೆನ್ನಾಗಿ ನೆಂದಿದೆ. ಇದ್ರ ಮೇಲ್ಗಡೆ ಒಂದು ಅರ್ಧ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ಕೈಗೂ ಎಣ್ಣೆ ಹಚ್ಕೊಂಡು ಇದನ್ನು ಒಂದು ಸರ್ತಿ ನಾವು ನೀಟಾಗಿ ಮಿತ್ಕೊಳ್ಳೋಣ. ನೋಡಿ, ಇದೇನು ಹಿಟ್ಟು ಜಾಸ್ತಿ ಹೊತ್ತು ನೆನಿಬೇಕಂತೇನಿಲ್ಲ, ಒಂದು ಹತ್ತು ನಿಮಿಷ ನೆಂದರೆ ಸಾಕು. ನಮ್ಮ ಕುಕ್ಕರೆಲ್ಲ ಆಗೋ ತನಕ ಹಿಟ್ಟು ನೆನೀತು, ಪಾಕ ಆಗೋ ತನಕನೂ ಹಿಟ್ಟು ನೆನೀತು, ಟೈಮಲ್ಲಿ ವೇಸ್ಟ್ ಆಗಿಲ್ಲ. ಈ ಥರ ನಾವು ಝಟ್ ಪಟ್ ಅಂತ ಅಡುಗೆನ ಮಾಡ್ಕೋಬೋದು. ಇವಾಗ ಇದ್ರದ್ದೊಂದು ಚಿಕ್ಕ ದುಳ್ಳೆನ ತಗೊಳ್ಳೋಣ. ಚಪಾತಿ ಕಿತ್ತಾನು ಚಿಕ್ಕ ದುಳ್ಳೆ, ನಾವು ಪುರಿಗೆಲ್ಲ ತಗೋತೀವಿ ನೋಡಿ ಅಷ್ಟು. ನೋಡಿ ನೋಡಿ ಇಲ್ಲಿ ನಾನು ತಗಡನ್ನು ತಗೊಂಡಿದ್ದೀನಿ. ಇದಕ್ಕೊಂದು ಸ್ವಲ್ಪ ಎಣ್ಣೆ ಹಚ್ಕೋತೀನಿ. ನಿಮ್ಮ ಹತ್ರ ಈ ಥರ ಶೀಟ್ ಇಲ್ಲ ಅಂದರೆ ಒಬ್ಬಟ್ಟು ಮಾಡೋದಿರುತ್ತಲ್ಲ ಕವರ್ ಅದು, ಅಥವಾ ಪ್ಲಾಸ್ಟಿಕ್ ಇದು ಎಣ್ಣೆದು ನುಕ್ತು ಕೂಡ ನೀವು ತೊಗೋಬೋದು. ಅಥವಾ ಡೈರೆಕ್ಟ್ ನೀವು ಇದ್ರ ಮನೆ ಮೇಲೆ ಚಪಾತಿ ಹೊಸ ಮನೆ ಮೇಲೆ ಕೂಡ ಈ ಥರ ತೆಳಗಾಗಿ ಚಪಾತಿನ ಲಟ್ಟಿಸ್ಕೋಬೋದು. ಇಲ್ಲಿ ನೋಡಿ ಯಾವ ಥರ ಲಟ್ಟಿಸ್ಕೋಬೇಕಂದ್ರೆ ತೆಳಗಡೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡಿದ್ದೀನಿ ನಾನು, ಮತ್ತೆ ಮೇಲ್ಗಡೆನೂ ಕೂಡ ಎಣ್ಣೆ ಹಚ್ಕೊಂಡಿಲ್ಲ. ಇದೇ ಥರ ತುಂಬ ತೆಳಗಾಗಿ ನಮಗೆ ಚಪಾತಿನ ಲಟ್ಟಿಸ್ಕೋಬೇಕಾಗಿದೆ. ಹಿಟ್ಟು ಹಚ್ಕೋಬಾರ್ದು, ಇದೇ ಥರ ಲಟ್ಟಿಸ್ಕೋಬೇಕು. ನೋಡಿ, ತುಂಬ ಅಂದರೆ ತುಂಬ ತೆಳಗಾಗಿ ಇಲ್ಲಿ ನಾನು ಚಪಾತಿನ ಲಟ್ಟಿಸ್ಕೊಂಡಿದ್ದೀನಿ. ಇವಾಗ ನಾವು ಇದನ್ನು ಈ ಥರ ಫೋಲ್ಡ್ ಮಾಡ್ಕೋಬೇಕು. ಈ ಥರ ಫೋಲ್ಡ್ ಮಾಡಿಕೊಂಡು ಇವಾಗ ನಾವು ಇದನ್ನು ನೋಡಿ, ಇಡ್ಲಿ ಪಾತ್ರೆಯಲ್ಲಿ ನೀರು ಕೂಡ ಇವಾಗ ಚೆನ್ನಾಗಿ ಬಿಸಿಯಾಗಿದೆ. ಇವಾಗ ಇದ್ರ ಒಳಗಡೆ ಇಡ್ಲಿ ಪ್ಲೇಟನ್ನು ಇಟ್ಕೊಳ್ಳೋಣ. ಇದಕ್ಕೆ ನಾನು ಎಣ್ಣೆ ಒರೆಸ್ಕೊಂಡಿದ್ದೀನಿ. ಇದ್ರ ಮೇಲ್ಗಡೆ ನಾವು ಮಾಡ್ಕೊಂಡಿರುವಂಥ yelgadabu ನ್ನು ಇಡೋಣ. ಇದಕ್ಕೆ ಗೋಧಿ ಹಿಟ್ಟಿಂದು ಸಪ್ಪಂದು yelgadabu ಅಂತ ಕರಿತೀವಿ.
ನೋಡಿ, ಒಂದರಲ್ಲಿ ಮೂರು ಈ ಥರ ಹಿಡಿಸುತ್ತೆ. ಇವಾಗ ಇದ್ರ ಮೇಲ್ಗಡೆ ಇನ್ನೊಂದು ಪ್ಲೇಟನ್ನು ಇಟ್ಟು ಇದ್ರ ಮೇಲ್ಗಡೆನೂ ಕೂಡ ಅದೇ ಥರ ಇಟ್ಕೊಳ್ಳೋಣ. ಒಂಬತ್ತು yelgadabu ಒಂದೇ ಸರ್ತಿಗೆ ಸ್ಟೀಮ್ ಆಗುತ್ತೆ. ಒಂದಕ್ಕೊಂದು ಅಂಟಿದ್ರೂ ಸಮಸ್ಯೆ ಇಲ್ಲ. ನೀವು ಇಟ್ಟು ದೊಡ್ಡ ಸೈಜ್ ಬೇಡ ಅಂದರೆ ಚಿಕ್ಕ ಸೈಜಲ್ಲಿನೂ ಕೂಡ ಮಾಡ್ಕೋಬೋದು. ಇವಾಗ ಇದ್ರ ಮೇಲ್ಗಡೆ ಲಿಡ್ಡನ್ನು ಮುಚ್ಚೋಣ. ನಾವು ಇಡ್ಲಿ ಎಲ್ಲ ಯಾವ ಥರ ಸ್ಟೀಮ್ ಮಾಡ್ತೀವಿ ಅದೇ ಥರ ಇಲ್ಲಿ ಸ್ಟೀಮ್ ಮಾಡಬೇಕು. ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನಾವು ಐದರಿಂದ ಆರು ನಿಮಿಷ ಸ್ಟೀಮ್ ಮಾಡ್ಕೊಂಡು ಬರೋಣ. ನೋಡಿ, ಅಲ್ಲಿ ನಮಗೆ yelgadabu ಇಡ್ಲಿ ಪಾತ್ರೆಯಲ್ಲಿ ಸ್ಟೀಮ್ ಆಗೋ ತನಕ ಇಲ್ಲಿ ನಮ್ಮ ವಿಸರು ಕೂಡ ತಣ್ಣಗಾಗಿದೆ. ಇದನ್ನು ಒಂದು ಸರ್ತಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಬೇಳೆ ಹಿಟ್ಟು ತುಂಬ ಚೆನ್ನಾಗಿ ಬೈದಿದೆ ಬೇಳೆ ಇಲ್ಲಿ ನೋಡಿ. ಇವಾಗ ಈ ಥರ ಮಜ್ಜಿಗೆ ಕಟ್ಟಿಯೋದ್ರಲ್ಲಿ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಇದು ತುಂಬ ಜಾಸ್ತಿ ಗಟ್ಟಿ ಇದೆ, ಹಾಗಾಗಿ ಇದ್ರೊಳಗಡೆ ನಾವು ಬಿಸಿ ನೀರನ್ನೇ ಹಾಕೋಬೇಕು, ಕೋಲ್ಡ್ ನೀರನ್ನು ಹಾಕೋಬಾರ್ದು. ನೋಡಿ, ಕನ್ಸಿಸ್ಟೆನ್ಸಿನ ನೋಡಿಕೊಂಡು ಸ್ವಲ್ಪ ಬಿಸಿ ನೀರನ್ನು ಹಾಕೊಳ್ಳೋಣ. ತುಂಬ ಲೂಸ್ ಇರಬಾರ್ದು, ಸ್ವಲ್ಪ ಗಟ್ಟಿನೇ ಇರಬೇಕು. ಇಲ್ಲಿ ನೋಡಿ, ಇವಾಗ ಇದು ಮಿಕ್ಸ್ ಆಯಿತು. ಇಲ್ಲಿ ನೀವು ನೋಡ್ಬೋದು ಕನ್ಸಿಸ್ಟೆನ್ಸಿ ಎಷ್ಟು ಚೆನ್ನಾಗಿ ಬೇಳೆ ಕುದ್ದಿದೆ, ಪರ್ಫೆಕ್ಟಾಗಿ ಇದೆ. ಇವಾಗ ಇದ್ರೊಳಗಡೆ ರುಚಿಗೆ ಉಪ್ಪನ್ನು ಹಾಕೊಳ್ಳೋಣ, ಯಾಕಂದರೆ ಇದ್ರೊಳಗಡೆ ನಾವು ಇನ್ನೂ ಉಪ್ಪು ಹಾಕಿರಲಿಲ್ಲ. ಇವಾಗ ಇಲ್ಲಿ ನಾನು ಒಂದು ಒಗ್ಗರಣೆನ ಮಾಡ್ಕೊಂಡಿದ್ದೀನಿ. ಇದ್ರೊಳಗಡೆ ಎಣ್ಣೆ, ಜೀರಿಗೆ, ಸಾಸಿವೆ, ಎರಡು ಹಸಿ ಮೆಣಸಿನ್ಕಾಯಿ ಇದೆ, ಎರಡು ಒಣ ಮೆಣಸಿನ್ಕಾಯಿ ಇದೆ, ಕರಿಬೇವು ಇದೆ, ಒಂದು ಸ್ವಲ್ಪ ಹಿಂಗಿದೆ. ನೀವು ಬೇಕಂದರೆ ಇದಕ್ಕೆ ತುಪ್ಪದ ಒಗ್ಗರಣೆ ಕೂಡ ಕೊಡ್ಬೋದು, ಬಟ್ ಇಲ್ಲಿ ನಾನು ಎಣ್ಣೆ ಒಗ್ಗರಣೆನ ಕೊಟ್ಟಿದ್ದೀನಿ. ಇವಾಗ ಇದ್ರೊಳಗಡೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಆಲ್ರೆಡಿ ನಾವು ಬಿಸಿ ನೀರೇ ಹಾಕಿ ಇಲ್ಲಿ ಬೇಳೆನ ಅಳಸು ಮಾಡ್ಕೊಳ್ಳೋದ್ರಿಂದ ಮತ್ತೆ ಇದನ್ನು ಕುದಿಯೋಕೆ ಇಡಬೇಕಂತೇನಿಲ್ಲ, ನೀವು ಇದೇ ಥರ ಊಟ ಮಾಡ್ಬೋದು. ನೋಡಿ, ಇದೆಲ್ಲ ತುಂಬ ಟೆಂಪ್ಟಿಂಗ್ ಇದೆ, ತುಂಬ ಸಖತ್ತಾಗಿದೆ. ನಿಮಗೆ ನೋಡಿ, ಇದು ಸಪ್ಪನ್ ಬೇಳೆ ಅಂತ ಇದಕ್ಕೆ ಕರಿತೀವಿ. ಬೆಳ್ಳುಳ್ಳಿ ತಿನ್ನೋರು ಬೆಳ್ಳುಳ್ಳಿ ಒಗ್ಗರಣೆನ ಹಾಕೋಬೋದು, ಬಟ್ ಯೂಶ್ವಲಿ ನಾವು ಈ ಥರ yelgadabu ಜೊತೆ ಇದೇ ಥರ ಒಗ್ಗರಣೆನ ಹಾಕೋತೀವಿ. ಇದ್ರ ಒಳಗಡೆ ಒಂದು ಸ್ವಲ್ಪ ಬೇಕಂದರೆ ಲಿಂಬೆ ರಸನ ಹಿಂಡ್ಕೊಂಡು ನೀವು ತಿನ್ಕೋಬೋದು. ಸೊ ಇವಾಗ ನಮ್ದು ಇದು ಬೇಳೆ ಸಪ್ಪನ್ ಬೇಳೆ ಒಗ್ಗರಣೆ ರೆಡಿಯಾಗಿದೆ. ಇದನ್ನು ನಾವು ಪಕ್ಕಕ್ಕಿಡೋಣ. ನಿಮ್ಗೆ ಊಟ ಮಾಡೋದು ಇನ್ನೂ ಲೇಟ್ ಇದೆ ಅಂದರೆ ಆ ಟೈಮಲ್ಲಿ ಇದನ್ನು ನೀವು ಮತ್ತೆ ಬಿಸಿ ಮಾಡ್ಕೋಬೋದು. ಇವಾಗ ನಾವು ಇದನ್ನು ಬೇಳೆನ ಪಕ್ಕಕ್ಕಿಡೋಣ. ಇಲ್ಲಿ ನೋಡಿ, ನಮ್ಮ ಬೇಳೆ ಒಗ್ಗರಣೆ ಆಗೋ ತನಕ ಇಲ್ಲಿ ನಮ್ಮದು yelgadabu ಕೂಡ ಚೆನ್ನಾಗಿ ಸ್ಟೀಮ್ ಆಗಿದೆ. ವಾವ್, ಪರ್ಫೆಕ್ಟಾಗಿ ಸ್ಟೀಮ್ ಆಗಿದೆ. ಇದನ್ನು ನಾವು ಈ ಥರ ತಕ್ಕೊಳ್ಳೋಣ. ನೋಡಿ, ಕೆಳಗಡೆ ಕೂಡ ಅಂಟಂಗಿಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ಯಾಕಂದರೆ ಚೆನ್ನಾಗಿ ಸ್ಟೀಮ್ ಆದರೆ ಅಂಟೋದಿಲ್ಲ. ನೋಡಿ, ಇಡ್ಲಿ ಪಾತ್ರೆಗೂ ಅಂಟಿಲ್ಲ, ಒಂದಕ್ಕೊಂದು ಕೂಡ ಅಂಟಿಲ್ಲ. ನಾನು ಇನ್ನೂ ಒಂದು ಎಕ್ಸ್ಟ್ರಾ ಆಯಿತು ಅಂತ ಹೇಳಿಬಿಟ್ಟು ಫಸ್ಟ್ ಇಲ್ಲಿ ಮೂರು ಹಾಕಿದ್ದೆ, ಆಮೇಲೆ ಇಲ್ಲಿ ನಾಲ್ಕು ಹಾಕ್ಕೊಂಡೆ. ಬಟ್ ಅಂತೂ ಇದು ಒಂದಕ್ಕೊಂದು ಅಂಟಿಲ್ಲ. ನೋಡಿ, ಎಷ್ಟು ಚೆನ್ನಾಗಿ ಬಿಡಿ ಬಿಡಿಯಾಗಿ ಆಗಿದೆ. ಇಲ್ಲಿ ನೀವು ನೋಡ್ಬೋದು, ತುಂಬ ಸಖತ್ತಾಗಿದೆ. ಇವಾಗ ಬಿಸಿ ಬಿಸಿ yelgadabu ನ್ನು ನಾವು ಯಾವ ಥರ ಸರ್ವ್ ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಉತ್ತರ ಕರ್ನಾಟಕದ ತಾಲಿ ರೆಡಿಯಾಗಿದೆ. yelgadabu ತಾಲಿ ಅಂತಾನೂ ನಾವು ಇದಕ್ಕೆ ಕರಿಬೋದು. ಬಿಸಿ ಬಿಸಿ ಅನ್ನ ನೋಡಿ ಎಷ್ಟು ಚೆನ್ನಾಗಿ ಉದುರುದ್ರಾಗಿದೆ ಅನ್ನ ಅಂತ.
ಕಂಪ್ಲೀಟ್ ಥಾಲಿ, ಸಾತ್ವಿಕ್ ಥಾಲಿ ಅಂತಲೂ ಇದಕ್ಕೆ ನಾವು ಕರಿಬೋದು. ಬಿಸಿ ಬಿಸಿ ಅನ್ನಕ್ಕೆ ನಾವು ಮಾಡ್ಕೊಂಡ್ರು ಅಂತ ಸಪ್ಪನ್ ಬ್ಯಾಳಿ ಒಗ್ಗರ್ಣಿ ನೋಡಿ, ವಾವ್, ಸಖತ್ತಾಗಿರುತ್ತೆ ಈ ಕಾಂಬಿನೇಷನು. ಈ ಥರ ಸರ್ವ್ ಮಾಡಿ. ಇವಾಗ ಹಾಕೊಳ್ಳೋಣ ನಮ್ಮದು ಬೆಲ್ಲದ ಪಾಕ. ಕೆಮ್ಮು, ನೆಗಡಿ, ಜ್ವರ ಇದ್ದಾಗ ಈ ಥರ ಒಂದು ಪಾಕನ ಮಾಡ್ಕೊಂಡು ತಿನ್ನಿ. ಇವಾಗ ಈ ಪಾಕದ ಒಳಗಡೆ ತುಪ್ಪ ಅಂತೂ ಹಾಕೊಳ್ಳಿ. ಕೆಮ್ಮಿದೆ ನಾವು ತುಪ್ಪ ತಿನ್ನಲ್ಲ ಅಂದವರು ತುಪ್ಪನ ಸ್ಕಿಪ್ ಮಾಡಿ, ಬಟ್ ತುಪ್ಪ ಹಾಕ್ಕೊಂಡು ತಿಂದರೆ ಮಾತ್ರ ಸಖತ್ತಾಗಿರುತ್ತೆ. ಈ ಅನ್ನದ ಮೇಲೂ ಒಂದು ಸ್ವಲ್ಪ ತುಪ್ಪನ ಹಾಕ್ಕೊಳ್ಳೋಣ. ಇವಾಗ ಇಲ್ಲಿ ತಗೊಳ್ಳೋಣ ನಮ್ಮ ಮನೇಲಿ ಮಾಡ್ಕೊಂಡಿರೋಂಥ ಮಾವಿನಕಾಯಿ ಉಪ್ಪಿನಕಾಯಿ, ತುಂಬ ಸಖತ್ತಾಗಿ ಟೇಸ್ಟ್ ಕೊಡುತ್ತೆ. ಇವಾಗ ನೀಡ್ಕೊಳ್ಳೋಣ ಬೆಳ್ಳುಳ್ಳಿ ಇಲ್ಲದೆ ಮಾಡ್ಕೊಂಡಿರುವಂಥ ಕಡಲೆ ಬೀಜ ಚಟ್ನಿ ಪುಡಿ. ಇದಕ್ಕೆ ಶೇಂಗಾ ಹಿಂಡಿ ಕೂಡ ಅಂತೀವಿ. ಬೆಸ್ಟ್ ಕಾಂಬಿನೇಷನು, ಪಲ್ಯನೇ ಬೇಕಂತೇನಿಲ್ಲ, ನೀವು ಈ ಥರ ಒಂದು ಸರ್ತಿ ಮಾಡಿಕೊಡಿ, ಡೈಲಿ ಇದನ್ನೇ ಕೇಳ್ತಾರೆ. ಇವಾಗ ಹಾಕೋಣ ಇಲ್ಲಿ ನಮ್ಮದು ಉತ್ತರ ಕರ್ನಾಟಕದ ಸ್ಪೆಷಲ್ yelgadabu ನೋಡಿ, ಸಖತ್ತಾಗಿರುತ್ತೆ. ಬಾಯಲ್ಲಿ ಹಲ್ಲಿಲ್ಲ ಅನ್ನೋರ್ನು ಕೂಡ ತಿನ್ಕೋತಾರೆ. ಐದು ವರ್ಷದ ಮಗುಗೂ ಕೂಡ ನೀವು ಇದನ್ನು ತಿನ್ನಿಸ್ಕೋಬೋದು ನೋಡಿ. ಇದಕ್ಕೆ ಒಂದು ಸೈಡು ನಮ್ಮ ಕಡೆ ಬಾಳಂತಿ ಊಟ ಕೂಡ ಅಂತಾರೆ. ನಮ್ಮಲ್ಲಿ ಡಿಲಿವರಿ ಆಗಿ ಬಂದಾಗ ಐದನೇ ದಿವ್ಸಕ್ಕೇ ಈ ಥರ ಒಂದು ಅಡುಗೆನೂ ಕೂಡ ನಮ್ಮ ಸೈಡು ಕೊಡ್ತಾರೆ. ಬಟ್ ಆ ಟೈಮಲ್ಲಿ ಚಟ್ನಿ ಪುಡಿಯಲ್ಲಿ ನಾವು ಬೆಳ್ಳುಳ್ಳಿನ ಹಾಕೋತೀವಿ. ರೆಸ್ಟ್ ಎಲ್ಲದೂ ಈ ಥರ ಬಾಳಂತಿ ಊಟನೂ ಅನ್ಬೋದು, ಆರೋಗ್ಯಕರವಾಗಿರುವಂಥ ಒಂದು ಊಟನೂ ಅನ್ಬೋದು, ಎಲ್ಲರಿಗೆ ಆಲ್ ಇನ್ ಒನ್ ತುಂಬ ಹೆಲ್ದಿ ಇದು ಊಟ ಅಂತಲೂ ಕೂಡ ಅನ್ಬೋದು ನೋಡಿ. ಮತ್ತೆ ಸಿಗೋಣ ನಾವು ಇದೇ ಥರ ಹೊಸ ಹೊಸ ರೆಸಿಪಿ ಜೊತೆ ನಮ್ಮ Wishful Aduge Maneಯಲ್ಲಿ. Thank you.